ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಕೆಲ ಹಳ್ಳಿಗಳಲ್ಲಿ ನಮ್ಮ ಸುದ್ದಿವಾಹಿನಿಗೆ ಸಾಮಾನ್ಯ ಜನರು ಹಾಗೂ ಸಾಮಾನ್ಯ ಮಹಿಳೆಯರು ತಮ್ಮ ತಮ್ಮ ಅನಿಸಿಕೆಗಳನ್ನು ಕೂಡ್ಲಿಗಿ ತಾಲೂಕಿನ ಕೆಲವಾರು ಗ್ರಾಮಸ್ಥರು ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಯಾವ ಪಕ್ಷದ ಅಭ್ಯರ್ಥಿಯ ಕಡೆಗೆ ಒಲವಿದೆ ಎನ್ನುವ ಕುರಿತು ನಾವು ಸಾಮಾನ್ಯ ಜನರನ್ನ ಕೇಳಿದಾಗ ಗ್ರಾಮಸ್ಥರು ನಮ್ಮ ಸುದ್ದಿವಾಹಿನಿ ಜೊತೆಯಲ್ಲಿ ತಮ್ಮ ತಮ್ಮ ಅನಿಸಿಕೆಗಳನ್ನ ಹೀಗೆ ಹಂಚಿಕೊಂಡಿದ್ದಾರೆ. ಅಖಂಡ ಬಳ್ಳಾರಿ ಜಿಲ್ಲೆಯ 2024ರ ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಎನ್ನುವ ಮನದಾಳದ ಮಾತುಗಳನ್ನು ನಾವು ಕೇಳಿದ ಪ್ರಶ್ನೆಗೆ ನಮ್ಮ ಓಟು ನಮ್ಮ ಹಕ್ಕು ಎನ್ನುವ ಪ್ರಶ್ನೆಗೆ ನೇರವಾಗಿ ಜನರು ಉತ್ತರ ಕೊಟ್ಟಂತಹದ್ದು ಇಲ್ಲಿ ನಾವು ನೋಡೋಣ. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, Kudligi.
ತಾಲೂಕಿನ ಉರುಳಿಯಾಳ ಗ್ರಾಮದಲ್ಲಿ ಇವತ್ತು ನಾವು ಗ್ರಾಮ ಪಂಚಾಯತಿ ಮತ್ತು ಗ್ರಾಮದಲ್ಲಿ ನಾವಿದ್ದೀವಿ. ಇಲ್ಲಿನ ಜನರು ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ಯಾವ ಪಕ್ಷದ ಬಗ್ಗೆ ಒಲವು ತೋರ್ತಾರೆ ಅಂತಂದು ಅವ್ರ ಮೂಲಕ ತಿಳಿಯೋಣ. ಅಣ್ಣ, ನಿಮ್ಮ ಹೆಸರು?
ಅಂಜಯ್ ಸ್ವಾಮಿ ಅಂತ.
ಈ ಬಾರಿ ಕಾಂಗ್ರೆಸ್ಸಿಂದ ತುಕಾರಾಮ್, ಬಿಜೆಪಿಯಿಂದ ರಾಮಣ್ಣ, ಯಾವ ಪಕ್ಷಕ್ಕೆ ನೀವು ಒಲವು? ಕಾಂಗ್ರೆಸ್.
ಚೆನ್ನಾಗಿ ಹೋಗ್ಬೇಕು.
ತುಕಾರಾಮನ ಗೆಲ್ಲಿಸಿ.
ಪಾಪ.
ಯಾಕೆ ಬಿಜೆಪಿ ಯಾಕೆ ಬೇಡ?
2000 ಹಾಕ್ತಾರಪ್ಪ.
2000 ಹಾಕೋದ್ರಿಂದ ಗ್ಯಾರಂಟಿ ಮೇಲೆ ನೀವು ಕಾಂಗ್ರೆಸ್.
ನಾನು ಹೇಳ್ದೆ ಅಂತ ಏನು ಊರೊಳ ಮನೆಯೊಳ ಯಜಮಾನ್ರು ಹೇಳಿದ್ರು ಕೇಳಲ್ಲ ಆ ಥರ.
ನಿಮ್ಮ ಹೆಸರು?
ಬಿಡು.
ಸೈಫುಲ್. ನೀವು ಯಾವ ಪಕ್ಷಕ್ಕೆ ಮತ ಹಾಕಕ್ಕೆ ಇಷ್ಟಪಡ್ತೀರಿ? ಕಾಂಗ್ರೆಸ್ ಅಂದ್ರೆ ತುಕಾರಾಮ್. ಯಾಕೆ ಬಿಜೆಪಿಗೆ ಯಾಕೆ ಹಾಕಲ್ಲ? ಮೊದಲಿಂದನೂ ಅದರಲ್ಲಿ ಮೋದಿ ಸಾಕಷ್ಟು ಈ ರೀತಿಯಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ ದೇಶಕ್ಕೆ.
ಮೋದಿ ಏನ್ ಮಾಡ್ಯಾನ ಬಿಡ ಮರೆ.
ನಿಮ್ಮ ಹೆಸರು?
ಸುರೇಶ್.
ಸುರೇಶ್. ಯಾವ ಪಕ್ಷಕ್ಕೆ ನೀವು ಮತ ಹಾಕಕ್ಕೆ?
ನಾವು ಕಾಂಗ್ರೆಸ್ನೇ ಮಾಡೋಣ.
ಯಾಕೆ ನೀವು ಬಿಜೆಪಿ ಹಾಕ್ಬೇಡ?
ಬಿಜೆಪಿ ಅವ್ನು ಏನು ಮಾಡಿಲ್ಲ ನಮ್ಗೆ.
ಹೌದಾ? ಈ ದೇಶಕ್ಕೆಲ್ಲ ಮಾಡಿದಾರೆ ಅಂತಂತಂದು ಹೇಳ್ತಾರೆ.
ದೇಶಕ್ಕೆಲ್ಲ ಅವ್ನು ಮಾಡ್ದ, ನಮ್ಗೆ ಮಾಡಿಲ್ಲ.
ಬಡವರಿಗೆ ಮಾಡಿಲ್ಲ ಅಂತ ನೀವು ಕಾಂಗ್ರೆಸ್.
ಕಾಂಗ್ರೆಸ್ಗೆ ನಾವು ಹಾಕೋದು.
ಯಾವ
ನಿಮ್ಮ ಹೆಸರು?
ಸರ್.
ಖಾನಾ ಸಾಬ್. ಯಾವ ಪಕ್ಷಕ್ಕೆ ನೀವು ಮತ ಹಾಕಕ್ಕೆ ಇಷ್ಟಪಡ್ತೀರಿ?
ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ ಬಿಜೆಪಿಗೆ ಹಾಕಲ್ವಾ?
ಹೆಂಗೆ ಆಗ್ತದೆ ಸರ್, ಅಲ್ಲಿ ಹಾಕೋದು ಯಾವಾಗಲೂ ನಮ್ಮ ಕೈ ಅಂತಲ್ಲ.
ಈ ಬಾರಿ ಬಿಜೆಪಿಗೆ ಮುಸ್ಲಿಮ್ಸ್ ಸಮೇತ ಮತ ಹಾಕ್ತಾರೆ ಅಂತಂತ ಹೇಳ್ತಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಇಲ್ಲ, ಯಾಕೆ
ನೀವು ಹಾಕಲ್ಲ.
ನಮ್ಮ ಕೈ ಯಾವಾಗೂ ಕೈ ಚೆನ್ನಾಗಿರ್ಬೇಕು ಅಂತ ನಾವು ಹಿಂದಕ್ಕಿಂದ ಬಂದ್ವಿ ಸರ್.
ನಿಮ್ಮ ಹೆಸರು ಬಗ್ಗೆ?
ಏನು ಮಾಡೋಣ ಸರ್?
ನೀವು ಯಾವ ಪಕ್ಷಕ್ಕೆ ಮತ ಹಾಕಕ್ಕೆ? ಕಾಂಗ್ರೆಸ್. ಯಾಕೆ ಬಿಜೆಪಿಗೆ ಬೇಡ?
ವರ್ಷ ಆಯ್ತು.
ಈಗ ದೇಶದ ಅಭಿವೃದ್ಧಿಗಾಗಿ ಮೋದಿ ಅಂತಾರೆ, ರಾಜ್ಯದ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಅಂತ ಹೇಳ್ತಾರೆ.
ಹಂಗಲ್ರಿ ಸರ್, ಕರೆಕ್ಟ್. ಹೌದು ಸರ್, ಹೌದು
ಈಗ ನಾವು ಕಾಂಗ್ರೆಸ್ ಅಂತ ಹಾಕ್ಬೋದು ಅಥವಾ BJP ಅಂತ ಹಾಕ್ಬೋದು. ಈಗ ನಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಹಾಕ್ಬೋದಾ?
ಹೌದು ಸರ್, ಅಷ್ಟೇ.
ಹಂಗಾಗಿ ತಾವು ಯಾವ ಪಕ್ಷಕ್ಕೆ ನೀವು ಇಷ್ಟ, ಅದೇ ನಿಮಗೆ ಯಾವ ಪಕ್ಷ ಹಾಕ್ಲಿಕ್ಕೆ ನೀವು ಇಷ್ಟಪಡ್ತೀರಿ?
ಯಾರನ್ನೇ ಯಾರು ಹಾಕ್ಸೋ ಓಟ್ ಹಾಕ್ಸಲ್ಲ, ಹೌದಲ್ಲ ಸರ್? ನಮಗೆ ಕಾಂಗ್ರೆಸ್ ಪಕ್ಷ ಇಷ್ಟ.
ಕಾಂಗ್ರೆಸ್ ಪಕ್ಷ.
ಹೌದು
ಯಾಕೆ BJP ಯಾಕಂತ ಬೇಡ ಅಂತ ಎರಡು ಮಾತಲ್ಲಿ ಹೇಳ್ತೀರಾ?
ಸರ್. ಯಾರು ನಮ್ಮೂರಲ್ಲಿ ಏನು ಮಾಡಿಲ್ಲ ನಮ್ಮೂರಲ್ಲಿ.
ಅಭಿವೃದ್ಧಿ ಮಾಡಿ
ಹೌದು, ಏನು ಅಭಿವೃದ್ಧಿ ಯಾರು ಮಾಡಿಲ್ಲ ನಮ್ಮೂರಲ್ಲಿ. BJP ಮಾಡಿಲ್ಲ, ಯಾರು ಮಾಡಿಲ್ಲ. ಇವಾಗ ಒಂದು ಹಂತಕ್ಕೆ ಎಲ್ಲರಿಗೂ ಹೆಣ್ಮಕ್ಳು ಎಲ್ಲರಿಗೂ ಒಂದು ಇದರಿಂದ ಕಾಂಗ್ರೆಸ್ ಪಕ್ಷ ಅಂತೇಳಿ ಹೇಳ್ಬೋದು ಸರ್ ನಾವು.
ಗ್ಯಾರಂಟಿಗಳಿಂದ. ತಾವು ಯಾವ ಪಕ್ಷಕ್ಕೆ ನಿಮ್ಮ ಮತ ಹಾಕ್ಲಿಕ್ಕೆ ಇಷ್ಟಪಡ್ತೀರಿ?
ಕೇಳ್ರಿ ಅವನು ರಾಜಕೀಯದಲ್ಲಿ
ನಮಗೆ ಮೋದಿ.
ಮೋದಿ. ಯಾಕಣ್ಣ ಮೋದಿ?
ಮೋದಿ ದೇಶ ಅಭಿವೃದ್ಧಿಗೋಸ್ಕರ ಮೋದಿ.
ಹೇಳು.
ಈಗ ಕಾಂಗ್ರೆಸ್ನವರು ಸಹ 5 ಗ್ಯಾರಂಟಿಗಳು ಮಾಡಿದ್ದಾರೆ.
ಐದಾರ ಏನು ನಮ್ಮ ರಾಜ್ಯಕ್ಕಷ್ಟೇ ಅದು, ದೇಶಕ್ಕಲ್ಲಲ್ಲ.
ಹಿಂದೆಲ್ಲ ದೇಶಕ್ಕೆಲ್ಲ ಅಭಿವೃದ್ಧಿ ಮಾಡ್ಕೊಂತ ಕಾಂಗ್ರೆಸ್ನವರು.
ಇವಾಗ ಆಗ್ತಿರೋದು ಅವ್ರದ್ದಲ್ಲ, ಇವಾಗ 10 ವರ್ಷದಿಂದ.
ಹಾಂ, ಹಂಗಾಗಿ ನೀವು ಮೋದಿ ಹಾಕಕ್ಕೆ ಇಷ್ಟಪಡ್ತೀರಿ.
ಹೌದು, ರಾಜ್ಯದಾಗ ಲೋಕೇಶ್.
ನಿಮ್ಮ ಹೆಸರಣ್ಣ?
ಅಲ್ಲ ಪಾರ್ಟಿ ಬರ್ತಾನೆ ನೋಡ್ರಿ, ಬೈಕ್ ಹಾಕ್ಕೊಂಡು ಅವನು ಸ್ವಲ್ಪ ವಿಚಾರ
ಯಜಮಾನ್ರೆ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಗುಂಡೆ.
ಗುಂಡಯ್ಯ.
ಹೇಳ್ರಿ ಗುಂಡ.
ನೀವು ಯಾವ ಪಕ್ಷಕ್ಕೆ ಮತ ಹಾಕ್ಲಿಕ್ಕೆ ಇಷ್ಟಪಡ್ತೀರಾ?
ಯಾರನ್ನ ಏನೇನು ಹೇಳ್ತಾರಲ್ಲ ಅದಕ್ಕೆ ಹಾಕಿ ಇದಕ್ಕೆ ಹಾಕು ಅಂತ ಹಾಕೋದು ಬರೋದು ಅಷ್ಟೇ.
ಯಾವುದು ಒಳ್ಳೆಯದು ನಿಮಗೆ?
ಅದು ಯಾವುದು
ಎಲ್ಲ ಒಳ್ಳೇದ,
ಕಾಂಗ್ರೆಸ್?
ಒಳ್ಳೇದಿಲ್ಲ ಬಿಡ್ರಿ, ಎಲ್ಲ ಅಷ್ಟೇ.
ಯಾವುದು ಕೆಟ್ಟದ್ದಿಲ್ಲ.
ಹಾಂ,
ನಾವು ದುಡ್ಕೊಂಡು ತಿನ್ಬೇಕು, ಅನ್ನ ಸಿಗ್ಬೇಕು. ಏನು ಸಿಗ್ತೈತೆ ಹೇಳು? ಏನು
ಇನ್ನು ಏನಿದೆ ಕೊಡ್ತಾರಪ್ಪ ಅವ್ರು ಪಾಪ ಸರ್ಕಾರ.
ಇವತ್ತು ಮೂಲಭೂತ ಸೌಕರ್ಯಗಳು ಎಲ್ಲವೂ ಸಿಕ್ಕಿದಾವ?
ಯಾರು ಕೊಡ್ತಾರೆ?
ಕರೆಂಟ್, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಮನೆ ವ್ಯವಸ್ಥೆ ಆಗಿರ್ಬೋದು, ಕರೆಂಟ್ ವ್ಯವಸ್ಥೆ ಆಗಿರ್ಬೋದು.
ಮನೆ ಪನೆ ಮನೆ ಕಾಲ ಯಾವ ವ್ಯವಸ್ಥೆ ಸುದ್ದಿಲ್ಲ. ಹಣ ಮಾಡಿದವ್ರಿಗೆ ಬಡವರು ಅಂಥವ್ರಿಗೆ ಇಂಥವ್ರಿಗೆ ಕೊಡ್ತಾರೆ. ನಾವು
ಹಂಗೆ ದುಡ್ಕೊಂತ.
ಹಾಂ ಅಷ್ಟೇ, ಹಂಗೆ ದುಡ್ಕೊಂಡು ತಿನ್ನೋದು.
ಹಾಗಾದ್ರೆ ಯಾವ ಪಕ್ಷಕ್ಕೆ ಮತ ಹಾಕ್ಲಿಕ್ಕೆ ಇಷ್ಟಪಡ್ತೀರಿ?
ಅವತ್ತೇನು.
ಯಾರು?
ಗಂಟ್ಲಪ್ಪ ನಾಯಕ ಅಂತೇಳಿ.
ಗಂಟಪ್ಪ ನಾಯಕ್. ಅಣ್ಣ, ಈ ಬಾರಿ ಹೊಸ ಇವು ತುಕಾರಾಮ್ ಮತ್ತು ರಾಮುಲು ಅವರು ನಿಂತಿದ್ದಾರೆ ಅಖಂಡ ಬಳ್ಳಾರಿಗೆ. ಮುಂದಿನ ದಿನದಲ್ಲೇ ನಿಮ್ಮ ಹಳ್ಳಿಗೆ ಯಾರು ಗೆದ್ರೆ ಅನುಕೂಲ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ?
ಸರ್ ಯಾರು?
ಮತ್ತೆ ಅದೇ ನೋಡಿ, ಇವಾಗ ಅದೇ ನೋಡು, ಏನು ಸುಖ ಐತೆ ನೋಡಿ. ಗುಡಿಸಲು ಮನೆ ಹೆಂಗದ ನೋಡ್ರಿ, ನೀವೇ ನೋಡ್ರಿ.
ಹಾಂ,
ಅಲ್ಲಿ ನೀವೇ ನೋಡ್ಕೊಂಡು ಹೋಗಿ, ಈಡೆ ಮಾಡ್ಕೊಂಡು ತೋರಿಸ್ರಿ.
ಹೌದಾ?
ಬಡವ್ರಿಗೆ ಏನು ಸುಖ ಐತೆ ಹೇಳ್ರಿ ನಮ್ಮ ಕೂಡ್ಲಿ ತಾಲೂಕಿನಾಗ. ಎಲ್ಲ ಮಂದಿ ಚೆನ್ನಾಗಿದ್ದರೆ ಎಲ್ಲರಿಗೂ ಅನುಕೂಲ ರೀ, ಹೌದಲ್ಲ? ನಾವೇನು ನಮ್ಮ ಸ್ವಾರ್ಥ ಕೇಳಲ್ಲ, ಎಲ್ಲ ಸ್ವಾರ್ಥಕ್ಕೂ ನಾವು ಹೇಳ್ಬೇಕಾಗಿದೆ, ಹೌದಲ್ಲ?
ಹೌದೌದು.
ಎಲ್ಲರೂ ಬೇಕು, ಎಲ್ಲರೂ ಮಾಡ್ಬೇಕು, ಚೆನ್ನಾಗಿರ್ಬೇಕಂತ ಹೇಳೋದ್ರಿ.
ಈ ಬಾರಿ ಹಂಗಾದ್ರೆ ರಾಮುಲು ಮತ್ತು ಹೊಸ ತುಕಾರಾಮ್ ಇದ್ದಾರೆ, ಯಾವ ಪಕ್ಷದಕ್ಕೆ ಈಗ?
ಹೌದ್ರಿ, ಯಾವ ಪಕ್ಷ ಬೇಕಂತ ನಾವು ಡೀಟೇಲಾಗಿ ಹೇಳಕ್ ಆಗೋದಿಲ್ಲ ರೀ. ನಮ್ಮಂತ ಮಂದಿ ಇರೋದಿಲ್ಲ, ನೂರಾರು ಮಂದಿ ನೂರಾರು ಅಂಕ್ಲು ಇರ್ತಾವ್ರು.
ಹ್ಞೂ ಹ್ಞೂ
ಅವು ಯಾವ ಪಕ್ಷ ಹೆಂಗಂತ ಹೇಳಕ್ ಆಗ್ತದೆ, ನಾವು ಹೇಳಕ್ ಆಗೋದಿಲ್ಲ, ಹೌದಂತಲ್ಲ ಅಂತೀರಿ.
ಹ್ಞೂ ಹ್ಞೂ ಅಲ್ಲ, ಅಭಿವೃದ್ಧಿ ಮಾಡಲಿಕ್ಕೆ ಯಾರು ಒಳ್ಳೆ ಒಳ್ಳೆ ವ್ಯಕ್ತಿ ಯಾರು?
ಅಭಿವೃದ್ಧಿ ಅಂದ್ರೆ ಒಳ್ಳೆಯರೇ ಅಂತ ಎಲ್ಲರೂ ಒಳ್ಳೆಯರೇ, ಬಂದಿರೋರು ಗೆದ್ದಿರೋರೆಲ್ಲ ಒಳ್ಳೆಯರು, ಕೆಟ್ಟರು ಯಾರಿಲ್ಲ, ಎಲ್ಲರೂ ಒಳ್ಳೆಯರೇ.
ಹ್ಞೂ
ಯಾರಿಂದ ಸುಖ ಐತೆ ಅಂಬೋದು ನೀವು ನೋಡ್ರಿ.
ಹ್ಞೂ
ಅಲ್ಲ, ನೀವು ನೋಡ್ಕೊಂಡು ಹೋಗ್ರಿ, ನಾವು ಹೇಳೋದಲ್ಲ, ಹೌದನ್ರಿ? ಮತ್ತೆ ಎಲ್ಲ ಅನುಕೂಲ ಆದರೆ ನಿಮಗೆ ಒಳ್ಳೇದಾಗ್ಬೋದು, ನಮಗೆ ಒಳ್ಳೇದು ಕೊಡ್ಬೋದು.
ಇವತ್ತು ಕೂಡ್ಲಿಗಿ ತಾಲೂಕಿನ ಕಡೆಯ ಭಾಗದ ಹಳ್ಳಿಯಾದಂತಹ ವಲಸೆ ಗ್ರಾಮದಲ್ಲಿ ನಾವಿದ್ದೀವಿ. ಇವತ್ತು ಇಲ್ಲಿ 2024ರ ಚುನಾವಣೆಯ ನಿಮಿತ್ತವಾಗಿ ಇಲ್ಲಿನ ಜನರು ಸಹ ಯಾವ ಪಕ್ಷಕ್ಕೆ ಮತ ಹಾಕ್ತಾರೆ ಅಂತ ಅನ್ನೋದನ್ನು ಮತ್ತು ಯಾವ ಪಕ್ಷನ ಈ ದೇಶದಲ್ಲಿ ಬಂದರೆ ಒಳ್ಳೇದಾಗುತ್ತೆ ಅಂತ ಅನ್ನೋದನ್ನು ಅವ್ರ ಮೂಲಕ ತಿಳಿಯೋಣ. ಯಜಮಾನ್ರಿ, ಇವತ್ತು ಯಾವ ಪಕ್ಷ ಬಂದರೆ ಅಭಿವೃದ್ಧಿ ಆಗಲಿಕ್ಕೆ ಇಷ್ಟಪಡ್ತೀವಿ?
ಯಾವ ಪಕ್ಷ ಬಂದರೆ ಏನು ಸುಖ ಐತಿ ನಮ್ಮ ರೈತರಿಗೆ, ಬಡವರಿಗೆ, ಬಗ್ಗರಿಗೆ ಎಲ್ಲ ಅನುಕೂಲ. ಎಲ್ಲ ಪಕ್ಷನೇ ಬರ್ತಾರೆ, ಎಲ್ಲರೂ ಹೇಳ್ತಾರೆ, ಎಲ್ಲರೂ ಹೋಗ್ತಾರೆ. ಯಾರಿಗೆ ಸುಖ ಐತಿ ಹೇಳ್ರಿ?
ಹ್ಞೂ ಹ್ಞೂ
ಅಲ್ಲಿ ಯಾರಿಗೆ ಸುಖ ಐತಿ ಇವಾಗ ಬಿಡ್ರಿ.
ಅದೇ ಈಗ ನೀವು ಸುಖ ಐತೆ ಅಂತ ಅನ್ನೋದ್ರ ಬಗ್ಗೆ ಈಗ ಕೂಡ್ಲಿಗಿ ತಾಲೂಕಿನಲ್ಲಿ ಈ ಬಳ್ಳಾರಿ ಜಿಲ್ಲೆ ಏನಿದೆ, ಈ ಬಳ್ಳಾರಿ ಜಿಲ್ಲೆಗೆ ಈಗ ರಾಮುಲು ಮತ್ತು ತುಕಾರಾಮರವರು ನಿಂತಿದ್ದಾರೆ.
ಇವಾಗ.
ನೀವು ಯಾವ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಸಕ್ಕೆ ಇಷ್ಟಪಡ್ತೀರಿ ನೀವು?
ನಾನು BJP ಪಕ್ಷಿ ಶ್ರೀರಾಮ್ರವ್ರಿಗೆ ಗೆಲ್ಸೋಕ್ಕೆ ಇಷ್ಟಪಡ್ತೀನಿ.
ಯಾಕೆ ಕಾಂಗ್ರೆಸ್ ಯಾಕೆ ಬೇಡ?
ಈ ಕಾಂಗ್ರೆಸ್ ಯಾಕೆ ಬೇಡ ಅಂದರೆ ಏನೊಂದು ಅಭಿವೃದ್ಧಿಗಳಿಲ್ಲ. ಅವರು ಈಗ ಕಾಂಗ್ರೆಸ್ಸು ರಾಜ್ಯ ಸರ್ಕಾರ ಬಂದುಬಿಟ್ಟು 13 ತಿಂಗಳಲ್ಲಿ ನಡೀತಾ ಇದೆ, ಆದರೂ ಏನೂ ಒಂದಿಲ್ಲ.
ಹ್ಞೂ
ಬಟ್ ಮಹಿಳೆಯರಿಗೆ 2000 ರೂಪಾಯಿ ಆಗ್ತಾ ಇರೋದು ಮಾತ್ರನೇ ತೋರಿಸ್ತಾರೆ ಹೊರತಾಗಿ ಬೇರೆ ಏನೊಂದು ಅಭಿವೃದ್ಧಿಗಳು ನಡೀತಾ ಇಲ್ಲ.
ಹ್ಞೂ BJPಯಿಂದ ಆದಂಥ ಅಭಿವೃದ್ಧಿ ಯಾವನ ಹೇಳ್ತಾರೆ
BJPಯಿಂದ ಆದಂಥ ಅಭಿವೃದ್ಧಿಗಳಂದರೆ ಪ್ರತಿಯೊಂದು CC ರಸ್ತೆ ಆಗಿದೆ, ಹಳ್ಳಿ ಹಳ್ಳಿಗೆ ಪ್ರತಿಯೊಂದು ರಸ್ತೆಗಳೆಲ್ಲ ಚೆನ್ನಾಗಿ ಆಗಿದೆ. ದೊಡ್ಡ ದೊಡ್ಡ ಬಜೆಟ್ಗಳಲ್ಲೆಲ್ಲ ಮಾಡ್ತಾಯಿದ್ದಾರೆ. ಮತ್ತು ಈಗ ಅವರು ನೀರಿನ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಕುಡಿಲಿಕ್ಕೆ, ಪ್ರತಿಯೊಂದು ಊರಿಗೆ ಮನೆ ಮನೆಗೆಲ್ಲ ನಲ್ಲಿ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಅದರಿಂದ ಇದು ಹೇಳ್ಬೇಕಂದ್ರೆ ರಾಮುಲಿಗೆ ಮತ್ತು ತುಕಾರಾಮ್ ಅವರಿಗೆ ಅಂತಲೇ ಅಲ್ಲ ಓಟ್ ಹಾಕ್ತಾ ಇರೋದು ನಾವು, ನರೇಂದ್ರ ಮೋದಿ ಮೋದಿಜಿ ಅವರಿಗೆ ಗೆಲ್ಲಬೇಕು.
ಗೆಲ್ಬೇಕಂತ.
ಯಾಕಂದರೆ ಅವರು ನಮ್ಮ ದೇಶಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ. ಕೆಲವೊಂದು ಜನಗಳು ಏನೋ ಹೇಳ್ತಾರಂದರೆ, ಈಗ ರೈತರಿಗೆ ಏನು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ರೈತರಿಗೆ ಮಾಡಲಿಲ್ಲ ಅಂದರೂ ಕೂಡ ಅವರು ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಅದನ್ನು ನಾವು ಆ ದೇಶದಲ್ಲೆಲ್ಲ ರೈತರಿದ್ದಾರೆ, ಅವರು ರೈತರಿಗೂ ಮಾಡ್ತಾ ಇದ್ದಾರೆ, ದೇಶಕ್ಕೂ ಮಾಡ್ತಾ ಇದ್ದಾರೆ.
ಅಲ್ಲ, ದೇಶದಲ್ಲೇ ರೈತರಿದ್ದಾರಲ್ಲ,
ಯಾಕಂದರೆ ಇಂಡಿಯಾಕ್ಕೆ ಒಬ್ಬರೇ ಪ್ರಧಾನ, ಅವರು ಎಲ್ಲದಕ್ಕೆ ನೋಡ್ಕೋಬೇಕು. ಬಟ್ ಆದರೆ ಇವರು 10 kg ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಸಿದ್ದರಾಮಯ್ಯನವರು, ಆದರೆ ಯಾಕೆ ಕೊಡ್ತಾ ಇಲ್ಲ ಅದು?
ಅದ್ರದ್ದು ದುಡ್ಡು ಕೊಡ್ತಾ ಇದ್ದಾರಲ್ಲ.
ಅದ್ರ ದುಡ್ಡು ಕೊಟ್ಟರೆ ಈಗ ಕೆಲವೊಂದು ಸಂಸಾರಗಳಲ್ಲಿ ಕೇಂದ್ರ ಸರ್ಕಾರನೇ ಅಕ್ಕಿ ಹಾಂ ಹಾಂ
ಈಗ ಕೇಂದ್ರ ಸರ್ಕಾರನೇ ಅಕ್ಕಿ ಕೊಡಬೇಕಾಗಿತ್ತು, ಅದರದ್ದು ದುಡ್ಡನ್ನ ರಾಜ್ಯ ಸರ್ಕಾರ ಕಳಿಸ್ತಾ ಇತ್ತು. ಹಂಗಾಗಿ ಅವರು ಕೊಡದಿಲ್ದಕ್ಕೆ ಇವತ್ತು ಅದ್ರ ಬದಲಾಗಿ ಅಮೌಂಟನ್ನ ಎಲ್ಲ ಹೆಣ್ಮಕ್ಳಿಗೆ ಎಲ್ಲ ಕಾರ್ಡ್ಗಳು BPL ಕಾರ್ಡ್ಗಳಿಗೆ ಹಾಕ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹಾಂ BPL ಕಾರ್ಡ್ಗಳಿಗೆ ಹಾಕ್ತಾರೆ ಸರ್, ಓಕೆ ಹಾಕ್ತಾರೆ, ಇಲ್ಲ ಅಂತಲ್ಲ. ಕೇಂದ್ರದಿಂದ ಅಕ್ಕಿ ಕರೆಕ್ಟಾಗಿ ಬರ್ತಾ ಇದೆ. ಅದೇ ಇವಾಗ ನಾವು ಅಕ್ಕಿ ತಿಂತಾ ಇರೋದು, ಸಿದ್ದರಾಮಯ್ಯ ಕೊಟ್ಟರೆ ಅಕ್ಕಿ ತಿಂತಾ ಇಲ್ಲ. ಇಲ್ಲಿ ಕೆಲವೊಂದು ಹಳ್ಳಿ ಜನಗಳಿಗೆ ಏನಂದರೆ ರಾಜಕೀಯದ ಏನಂತ ಮುಂದೆ ಗೊತ್ತಾಗಿರಲ್ಲ. ನೀನು ಒಳ್ಳೆಯ ಕೆಲಸ ಮಾಡಿದೆ, ಸ್ವಲ್ಪ ಮಾಡಿರಲಿ, ಅದು ನೀನು ಒಳ್ಳೆಯನಂತಾನೆ ಬಯಸ್ತಾರೆ. ಆದರೆ ನೀನು ಮತ್ತೆ ಬೇರೆ ಕೆಲಸಗಳು ಎಷ್ಟು ಮಾಡಿಲ್ಲ, ಯಾವ ಕೆಲಸ ಒಳ್ಳೇದು ಮಾಡೈತೆ, ಇನ್ನು ಯಾವ ಕೆಲಸಗಳು ಅಭಿವೃದ್ಧಿ ಆಗಿಲ್ಲ ಅನ್ನೋದು ನೋಡಲ್ಲ. ಬಟ್ ನೀನು ಮಾಡ್ತಾ ಇರೋದು ಒಂದೇ ಕೆಲಸ ಮಾತ್ರ ಕಣ್ಣಿಗೆ ಕಾಣಿಸುತ್ತೆ, ಅದು ನೀನು ಒಳ್ಳೆ ಮನಸ್ಸಾಗಿರ್ತೀರ. ಅದರಿಂದ ಅವರು ಈ ಥರ ತಿಳ್ಕೊಂಡಿದ್ದಾರೆ ಹೊರತಾಗಿ ಮುಂದೆ ಏನು ನಡೀತಾ ಇದೆ, ನಮ್ಮ ದೇಶದಲ್ಲಿ ಏನು ಆಗ್ತಾ ಇದೆ, ಒಂದು ಸ್ಟೂಡೆಂಟ್ಗಳಾಗಿರ್ಬೋದು, ಒಂದು ಒಂದು ಯಾವುದೇ ಒಂದು ರೀತಿಯಲ್ಲಿ ಒಂದು ರೈತರಿಗಾಗಿರ್ಬೋದು, ಪ್ರತಿಯೊಂದಕ್ಕೂ ಅಭಿವೃದ್ಧಿ ನಡಿಬೇಕು.
ಈಗ ನಿರುದ್ಯೋಗ ಜಾಸ್ತಿ ಕಾಡ್ತಾ ಇದೆ.
ನಾವೀಗ ನಿರುದ್ಯೋಗಿ
ಮೋದಿಯವರು ಯಾವುದೇ ರೀತಿಯಲ್ಲಿ ಈ ಉದ್ಯೋಗವನ್ನು ಕೊಡಲಿಲ್ಲ ಇವರಿಗೆ, ಓದಿದಂಥ ವಿದ್ಯಾರ್ಥಿಗಳಿಗೆ ಅಂತಂತ ಹೇಳ್ತಾರೆ.
ಕೊಡ್ತಾ ಇದ್ದಾರಲ್ಲ,
ಇಲ್ಲ, ಎಲ್ಲಿ ಯಾವಾಗ ಕೊಟ್ಟಿದ್ದಾರೆ?
ಕೊಟ್ಟಿದ್ದಾರಲ್ಲ, ಕೊಟ್ಟಿದ್ದಾರಲ್ಲ.
ಎಲ್ಲಿ ಕೊಟ್ಟಿದ್ದಾರೆ? ಈಗ 2 ಕೋಟಿ ವರ್ಷಕ್ಕೆ 1 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತಂತ ಹೇಳಿದ್ರು.
ಹೌದು,
ಯಾವುದೇ ರೀತಿ ಸೃಷ್ಟಿ ಆಗಿಲ್ಲ ಅಂತಂದು ಭಾಳ ವಿದ್ಯಾರ್ಥಿಗಳು ಭಾಳ ಜನರು ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ
ಭಾಳ ಜನ ಹೇಳ್ತಾ ಇದ್ದಾರಾ? ಅದರಲ್ಲಿ ಕೆಲವು ಅಷ್ಟು ಜನ ಹೇಳಿದ್ರೆ ಕೆಲವೊಂದು 3/4% ಸ್ಟೂಡೆಂಟ್ಗಳೇ ನರೇಂದ್ರ ಮೋದಿಜಿ ಅವರಿಗೆ ಅಭಿಮಾನ ಇಟ್ಟಿದ್ದಾರೆ. ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ಏನು ಮಾಡಿದ್ದಾರೆ ಮೋದಿ ಅವರು, ಏನು ಮಾಡಿಲ್ಲ ಅಂತ. ಕೆಲವೊಂದು ವಿಷಯಗಳಲ್ಲಿ ಅವರು ದೇಶದಲ್ಲಿ ಆ ಕೆಲಸ ಮಾಡಬೇಕಂದ್ರೆ ಈ ಕೆಲಸನ ಸ್ವಲ್ಪ ಸ್ಟಾಪ್ ಮಾಡಿರ್ತಾರೆ, ಈ ಕೆಲಸ ಮಾಡಬೇಕಾದ್ರೆ ಆ ಕೆಲಸಕ್ಕೆ ಸ್ಟಾಪ್ ಮಾಡಿರ್ತಾರೆ. ಎಲ್ಲ ಕೆಲಸಕ್ಕೂ ಅವರೊಂದು ಬೆನ್ನೆಲುಬಿದ್ದಂಗೆ ಮೇನ್ ಅಭಿವೃದ್ಧಿಗೆ ಅವರು ಇದು ಮಾಡ್ತಾರೆ, ಒತ್ತು ಕೊಟ್ಟಿದ್ದಾರೆ.
ಮೇನ್ ಅಭಿವೃದ್ಧಿಗೆ ಒತ್ತು ಕೊಟ್ಟಿದ್ದಾರೆ.
ಇದು ಸಾಹಸ ಮಾಡಿ ಅವರು ಇದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಅದು ಮಾತಾಡ್ತಿರೋದು ತಪ್ಪು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಎಲ್ಲರೂ ಸಮಾನವಾಗಿ ಕಾಣ್ತಾ ಇದೀವಿ ಅಂದರೆ ಇವಾಗ ನರೇಂದ್ರ ಮೋದಿಜಿ ಪ್ರಧಾನಿ ಆದಾಗಿಂದನೇ ನಾವು ದೇಶದಲ್ಲಿ ಎಲ್ಲರೂ ಸಮಾನವಾಗಿ ಕಾಣಿಸ್ತಾ ಇದ್ದೀವಿ. ಅದಕ್ಕಿಂತ ದೊಡ್ಡವರು ದೊಡ್ಡವರಾಗಿದ್ದರು, ಸಣ್ಣವ್ರು ಸಣ್ಣವರಾಗೇ ಇದ್ರು ಇಷ್ಟು ದಿನ. ಈಗ ಅವ್ರು ಬಂದಾಗಿಂದನೇ ಎಲ್ಲರೂ ಸಮಾನತೆಯಾಗಿ ಇದ್ದಾರೆ ನೋಡಲಿಕ್ಕೆ.
ನಿಮ್ಮ ಹೆಸರು?
ನಮ್ಮ ಹೆಸರು DB ಸಣ್ಣ ಪಾಪಯ್ಯ ಅಂತ.
ಯಾವ ಊರು ನೀವು?
ನಂದು ಇದೇ ಊರೇ, ಕೆಳಗಡೆ ಕರ್ನಾಟಕ, ಕೂಡ್ಲಿಗಿ ತಾಲೂಕು.
ನಮ್ಮ ಹೆಸರು ಶಾಂತಪ್ಪ.
ಕೈ ತೆಗಿ. ಶಾಂತಪ್ಪ. ಹಾಂ ಹಾಂ. ನೀವು ಈ ಬಾರಿ ಲೋಕಸಭಾ ಚುನಾವಣೆಗೆ ಯಾವ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಸಕ್ಕೆ ಇಷ್ಟಪಡ್ತೀರಾ?
ಇಲ್ಲಿ ನೋಡ್ರಿ, ನಮ್ಮದು ST
ಹ್ಞೂ
ತಡಿಯೋ, ನೀವು ಹೇಳೋ ತನಕ ನಾವೇನಾಗಿ ಹೇಳ್ಬೇಕು?
ಹಾಂ ಹಾಂ ಹೌದು ಹೌದು.
ST ಈಗ ನಾನು ಈಗ 55 ವರ್ಷ ನನ್ನ ವಯಸ್ಸು.
ಹೌದು.
ನಾನು ಆವಾಗಲಿದ್ದ BJPಗೆ ನಾನು ಓಟ್ ಹಾಕಿರೋನು.
ಹಾಂ ಹಾಂ
ಆದರೂ ಈ ಸರ್ತಿ ನಮ್ಮ ಕ್ಯಾಸ್ಟ್ ಸ್ವಲ್ಪ ಉಳಿಲಿ
ಹಾಂ
ಅಂತಂದು ನಾನು ಈ ಸರ್ತಿ
ಹಾಂ. ಈ ಬಾರಿ ಹಾಂ.
ಈ ಬಾರಿ ಕಾಂಗ್ರೆಸ್ಗೆ ನಾನು ಓಟ್ ಹಾಕಿದ್ದೀನಿ ಅಷ್ಟೇ.
ಯಾಕ ಈಗ ರಾಮುಲು ST ಅಲ್ಲ, ಆತನು ಸಹ ST, ತುಕಾರಾಮನು ST.
ಇಲ್ಲ ಇಲ್ಲ, ಅವ್ರಿಗೂ ಅವ್ರಿಗೆ ನಮ್ಗೆ ಸ್ವಲ್ಪ ಐತೆ, ನಾವು ಹೇಳ್ಬಾರ್ದು ಅದನ್ನೆಲ್ಲ,
ಹಾಂ ಹಾಂ.
ಅದನ್ನ ನಾವು ಹೇಳ್ಬಾರ್ದು.
ಈ ಬಾರಿ ನೀವು ಕಾಂಗ್ರೆಸ್ಗೆ ಮತ ಹಾಕ್ತೀರಿ.
ಈ ಸರ್ತಿ 55 ವರ್ಷ BJPಯಿಂದ ನನಗೇನು ಲಾಭ ಸಿಗಲಿಲ್ಲ,
ಹಾಂ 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 ಹಾಂ. ಮನನೊಂದು ಈ ಬಾರಿ.
ಮನ ನೊಂದು ಈ ಬಾರಿ ಕಾಂಗ್ರೆಸ್ಗೆ ನಾನು ಓಟ್ ಹಾಕ್ತಾ ಇದ್ದೀನಿ.
ಹಾಂ ಹಾಂ ಹಾಂ. Thank you. ನಿಮ್ಮ ಹೆಸರು?
ಶಾಂತಪ್ಪ,
ಶಾಂತಪ್ಪ.
HST Shantappa.
ಯಜಮಾನ್ರೆ, ನಿಮ್ಮ ಹೆಸರು?
ನಮ್ದು
ಮೊಳಕಾಲ್ಮೂರು ತಾಲೂಕು.
ಮೊಳಕಾಲ್ಮೂರು ತಾಲೂಕು.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು KP ಕಾಟ.
ಕಾಟಯ್ಯ. ನೀವು ಈ ಬಾರಿ ಯಾವ ಪಕ್ಷದ ಮತದ ಅಭ್ಯರ್ಥಿಯನ್ನು ಗೆಲ್ಸಕ್ಕೆ?
ನಾವು ಕೈಯ ಓಟ್ ಹಾಕೋದು.
ಕಾಂಗ್ರೆಸ್. ಯಾಕೆ ಬಿಜೆಪಿ ಯಾಕೆ ಹಾಕಲ್ಲ?
BJP ಹಾಕಿಲ್ಲ, ನಾನು ಓಟೇ ಹಾಕಿಲ್ಲ.
ಮೊದಲಿಂದನೂ ಹಾಕಿಲ್ಲ.
ಮೊದಲಿಂದ ಹಾಕೇನಿಲ್ಲ.
ಹೌದು. ದೇಶದಲ್ಲೆಲ್ಲ ಅಭಿವೃದ್ಧಿ ಜಾಸ್ತಿ ಆಗ್ತಾ ಇದೆ ಮೋದಿಯಿಂದ ಅಂತಂತ ಹೇಳ್ತಾ ಇದ್ದಾರೆ.
ನನಗೇನು ಮೋದಿಯನ್ನು ಮಾಡಿಲ್ಲ, ನಮಗೇನು ಮಾಡಿಲ್ಲ.
ಹಾಂ ಹಾಂ.
ಕಾಂಗ್ರೆಸ್ಗೆ ಓಟ್ ಹಾಕೋದು.
ಕಾಂಗ್ರೆಸ್ನಿಂದ ಏನೇನು ಅಭಿವೃದ್ಧಿ ಹೊಂದಿದೆ?
ಏನೋ ಅಭಿವೃದ್ಧಿ ಮಾಡಿದ್ದಾರೆ, ಅವ್ರು ಮಾಡತಕ್ಕಂತ ಮಾಡಿದ್ದಾರೆ.
ಹಂಗಾಗಿ ನೀವು ಕಾಂಗ್ರೆಸ್.
ಕಾಂಗ್ರೆಸ್ಗೆ ಓಟ್ ಹಾಕೋದು.
ನೀವು ಈ ಬಾರಿ ಯಾವ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಸಕ್ಕೆ ಇಷ್ಟಪಡ್ತೀರಿ?
ಕಾಂಗ್ರೆಸ್.
ಕಾಂಗ್ರೆಸ್. ತುಕಾರಾಮರು.
ಹ್ಞೂ, ತುಕಾರಾಮ್.
ಯಾಕೆ ರಾಮುಲು ಸರ್ ಯಾಕೆ ಬೇಡ?
ರಾಮುಲ್ಲ BJP ಅವರು DCM ಕೊಟ್ಟಿಲ್ಲಲ್ಲ, ಅದಕ್ಕಾಗಿ.
ಹಾಂ ಹಾಂ ಹಾಂ. ಓ, ಅಂದ್ರೆ ರಾಮುಲುಗೆ DCM ಕೊಟ್ಟಿಲ್ಲ ಪಟ್ಟ.
ಹೇಳಿದ್ರಲ್ಲ ಪ್ರಣಾಳಿಕೆಯಲ್ಲಿ, ಅದಕ್ಕಾಗಿ
ಹಾಂ ಹಾಂ ಹಾಂ. ರಾಮುಲು ಕೊಡದಕ್ಕೆ ಇವಾಗ ಕಾಂಗ್ರೆಸ್ಸಿಗೆ ಮಾಡಕ್ಕಾಗ.
ಕಾಂಗ್ರೆಸ್ ಮಾಡ್ತಿದ್ರು.
ಹಾಂ ಹಾಂ. ಓರಮ್ಮ, ಅಮ್ಮ, ನಿಮಗೆ ಯಾವ ಪಕ್ಷಕ್ಕೆ ನೀವು ಮತ ಹಾಕಿದ್ರೆ ಒಳ್ಳೇದಾಗುತ್ತೆ? ಕಾಂಗ್ರೆಸ್ ಪಕ್ಷಕ್ಕನ ಅಥವಾ BJP ಪಕ್ಷಕ್ಕೆ ಹಾಕಿದ್ರೆ ಒಳ್ಳೇದಾಗುತ್ತೆ?
ಏನು ಗೊತ್ತಾಗಲ್ಲ ನನಗೆ.
ಹಾಂ, ಅಲ್ಲ, ಈಗ ಯಾವ ಪಕ್ಷಕ್ಕೆ ನೀವು ಓಟ್ ಹಾಕ್ತೀರಿ?
ಕಾಂಗ್ರೆಸ್.
ಕಾಂಗ್ರೆಸ್ಗೆ ಹಾಕ್ತೀರಿ. ಯಾಕಮ್ಮ ಕಾಂಗ್ರೆಸ್ಗೆ ಹಾಕ್ತೀರಿ?
ಏನು ನಂಗೆ ಗೊತ್ತಾಗಲ್ಲ ಅಂತ ಹೇಳು.
ಹೌದಾ?
ಹ್ಞೂ, ನನಗೆ.
ನಿಮ್ಗೆ ಯಾವ ಪಕ್ಷಕ್ಕೆ ಮತ ಹಾಕ್ಲಿಕ್ಕೆ ಇಷ್ಟ?
BJP ಪಕ್ಷ
BJP. ಯಾಕಣ್ಣ BJP? ಈಗ ಕಾಂಗ್ರೆಸ್ 5 ಗ್ಯಾರಂಟಿಗಳು ಮಾಡಿದ್ದಾರೆ.
ಮಾಡಿದ್ದಾರೆ.
ನಿಮಗೆಲ್ಲ ನಿಮ್ಮ ಮನೆಯವರಿಗೆ ಹೆಣ್ಮಕ್ಳಿಗೆಲ್ಲ ಬಂದಿದ್ದಾವ?
ಇವಾಗ ಒಂದು ಹೊಲ ಮಾಡಿಸ್ಕೋಬೇಕಂದ್ರೆ 50,000 ರೂಪಾಯಿ ಈಗ, ಹೌದಾ? ಅವಾಗ 1 ರೂಪಾಯಿ ಇದ್ದಲ್ಲ, ಫ್ರೀ ಆಗವು ಜಮೀನು ಮುಂಚೆ.
ಯಾವಾಗಿದ್ದು? ಮುಂಚೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗನೇ?
ಇಲ್ಲ, BJP ಸರ್ಕಾರ ಇದ್ದಾಗ.
BJP ಸರ್ಕಾರ ಮುಂಚೆ ಅಂದರೆ ಎಷ್ಟು ವರ್ಷದಿಂದ ಹೇಳ್ತೀರಿ ನೀವು?
ಹ್ಞೂ, ಇವಾಗ 10 ವರ್ಷದಿಂದ.
10 ವರ್ಷದ ಹಿಂದೆ ಹಿಂದೆ ಹೇಳ್ತೀರಾ?
ಹ್ಞೂ ಹ್ಞೂ
ಅದ್ರ ಹಿಂದೆ ಅಂದ್ರೆ ಅವಾಗ ಫ್ರೀ ಇದ್ವು.
ಹಾಂ ಹಾಂ, ಫ್ರೀ ಇದು.
ಈಗ 10 ವರ್ಷ ಬಂದಾಗ್ಲಿಂದ ಫ್ರೀ ಇಲ್ಲ.
ಹ್ಞೂ, ಇಲ್ಲ ಇಲ್ಲ, ಕಾಂಗ್ರೆಸ್ ಸರ್ಕಾರ ಇಲ್ಲಿ ಕರ್ನಾಟಕದಾಗ.
ಅಂದರೆ ಮೋದಿ ಅವರು ಬಂದಾಗ್ಲಿಂದ ಫ್ರೀ ಇಲ್ಲ ಕರ್ನಾಟಕದಾಗ. ಅಂದ್ರೆ ಈಗ ಒಂದು ವರ್ಷದಿಂದ
ಹ್ಞೂ, ಅದೇ ಮತ್ತೆ ಒಂದು ವರ್ಷದಿಂದ ಅದೇ. ಹಂಗಾಗಿ ನಾವು BJP.
BJP ಪಕ್ಷಕ್ಕೆ ಹಾಕ್ಲಿಕ್ಕೆ ಇಷ್ಟಪಡ್ತೀವಿ. ನಿಮ್ಮ ಹೆಸರು?
ಮಲ್ಲೇಶ.
ನನ್ನ ಹೆಸರು ಮಂಜುನಾಥ DS ಅಂತ, B.Ed second year.
ಹಾಂ ಹಾಂ
ನನ್ನ ಮತ BJPಗೆ ಆಗ್ಬೇಕಂತ ಸರ್.
ಹಾಂ
ನಾವು ತಾಲೂಕು ಮಟ್ಟ ನೋಡಲ್ಲ ಸರ್, ಅಂದರೆ ನಮ್ಮ ದೇಶ ಉದ್ಧಾರ ಆಗಬೇಕು.
ಹಾಂ ಹಾಂ ಹಾಂ
ಇಲ್ಲಿ ನಮ್ಮ ತಾಲೂಕಲ್ಲಿ ಕಾಂಗ್ರೆಸ್ ಬರಲ್ಲ, ಬೇಡ ಅನ್ನಲ್ಲ, ಅಂದರೆ ದೇಶ ಅಂತ ಬಂದರೆ ನಮ್ಮ BJP ಬರಬೇಕು.
ಹಾಂ.
ಯಾಕಂದರೆ ನರೇಂದ್ರ ಮೋದಿ ಒಳ್ಳೊಳ್ಳೆ ಸ್ಕೀಮ್ ತರ್ತಾರೆ, ನಮ್ಮ ಸ್ಟೂಡೆಂಟ್ಗಾಗಿರ್ಬೋದು, ಮತ್ತು ಮುದುಕರಿಗಾಗಿರ್ಬೋದು, ಒಳ್ಳೆ ಅಂದರೆ 2000 ಕೊಡ್ತಾರೆ. ಮತ್ತು ಹುಡುಗರಿಗೆ ಯಾವುದೇ ಸ್ಕೀಮ್ ಆಗಿರ್ಬೋದು ಅಮೌಂಟ್
ಈಗ ನಿರುದ್ಯೋಗ ಭತ್ಯೆಯನ್ನು ತುಂಬ್ತೀವಿ ಅಂತಂದು ವರ್ಷಕ್ಕೆ 2 ಕೋಟಿ ಉದ್ಯೋಗ ತುಂಬ್ತೀವಿ ಅಂತ, ವರ್ಷಕ್ಕೆ 1 ಕೋಟಿ ತುಂಬ್ತೀವಿ ಅಂದಿದ್ರು.
ಹಾಂ
ಅದು ಯಾವುದೂ ತುಂಬಿಲ್ಲ. ಸಾಕಷ್ಟು ಜನನು ಸಹ BJP ಬಗ್ಗೆನೂ ನಿರುದ್ಯೋಗ ವಿದ್ಯಾರ್ಥಿಗಳು ಜಾಸ್ತಿ ಇದ್ದಾರೆ ಅಂತಂತಂದು ಹೇಳ್ತಾ ಇದ್ದಾರೆ.
ಅಲ್ಲ ಹೇಳ್ತಾರೆ ಸರ್, ಆದರೂ ಈ ಸ್ಕೀಮ್ ತರ್ತಾರೆ.
ಹಾಂ,
ಯಾಕಂದರೆ ಎಲೆಕ್ಷನ್ ಟೈಮಲ್ಲ, ಅದನ್ನು ಮಾಡೋಕ್ಕಾಗಲ್ಲ. ಇಲ್ಲೇನು ನಮಗೆ ರಾಮುಲು ಬರ್ಬೇಕಂತ ನಮ್ಮ ಕ್ಷೇತ್ರದಲ್ಲಿ, ಹಾಂ ರಾಮುಲು ಬರ್ಬೇಕಂತ.
ನಿಮಿಷ.
ಯಾಕಂದರೆ ನಾವು ನಮ್ಮ ತಾಲೂಕು, ನಮ್ಮ ಡಿಸ್ಟಿಕ್ ನೋಡಲ್ಲ, ನಮ್ಮ ದೇಶನೇ ಚೆನ್ನಾಗಿರ್ಬೇಕು. ಮೋದಿ ಬಂದರೆ ನಮ್ಮ ದೇಶನೇ ಚೆನ್ನಾಗಿರುತ್ತೆ. ಅದೇ ಕಾಂಗ್ರೆಸ್ ಬಂದರೆ ಬೇರೆ ಮುಸ್ಲಿಮ್ದು ಆಳ್ಬೇಕಾಗತ್ತೆ, ನಮ್ಮ ಹಿಂದೂ ಅನ್ನೋದು ಸಂಪೂರ್ಣ ಹೋಗುತ್ತೆ. ಈ ಥರ ಕಾಂಗ್ರೆಸ್ ಬಂದರೆ. ನಮ್ಮ BJP ಬಂದರೆ ಮಾತ್ರ ಮೋದಿ ಕೈ ಬಿಡಲ್ಲ. ಇನ್ನು ಪಾಕಿಸ್ತಾನಕ್ಕಾಗಿರ್ಬೋದು, ಪ್ರತಿಯೊಂದಕ್ಕಾಗಿರ್ಬೋದು ಹೋರಾಡ್ತಾನೆ. ಅದೇ ಸರ್, BJP ಬರ್ಬೇಕಂತ ನಮ್ಮ ಕ್ಷೇತ್ರದಲ್ಲಿ.
ಸರ್, ಇವತ್ತು ಲೋಕಸಭಾ ಚುನಾವಣೆ 2024ರ ಚುನಾವಣೆ, ಈಗ BJPಯಿಂದ ರಾಮುಲು, ಕಾಂಗ್ರೆಸ್ಸಿಂದ ತುಕಾರಾಮ್ ಇದ್ದಾರೆ. ಯಾವ ಯಾವ ಪಕ್ಷದ ಅಭ್ಯರ್ಥಿನ ಗೆಲ್ಸಕ್ಕೆ ತಾವು ಇಷ್ಟಪಡ್ತೀರಿ?
ನಾವು ತುಕಾರಾಮ್ನ ಗೆಲ್ಲಿಸ್ಬೇಕಂತ ಇದ್ದೀವಿ.
ಯಾಕ್ರಿ, ಯಾಕೆ BJP ಬೇಡ?
ಯಾರು ಬೇಡ ಅಂತ ಅದರಲ್ಲಿ ಭಾಳ ನಲುಗಿದ್ದೀವಿ.
ಹಾಂ,
ಇವಾಗ ಕಾಂಗ್ರೆಸ್ ಬಂದರೆ ಚಲೋ ಅಂತ.
ಹೌದಾ, ಅಭಿವೃದ್ಧಿ ಆಗ್ತದೆ.
ಅಭಿವೃದ್ಧಿ ಆಗಿ.
ಈಗ ಈ ದೇಶದಲ್ಲೆಲ್ಲ ಮೋದಿ ಅಲೆ ಜಾಸ್ತಿ ಇದೆ ಅಂತಂತಾರೆ.
ಅದು ಇವಾಗ 10 ವರ್ಷಲಿದ್ದ ನೋಡ್ತಾ ಇದ್ದೀವಲ್ಲ, ಅದು ಏನು ಉಪಯೋಗ ಇಲ್ಲ.
ಹಾಂ, ಯಾವುದು ಉಪಯೋಗ ಇಲ್ಲ. ಕಾಂಗ್ರೆಸ್ ಬಂದರೆ
ಕಾಂಗ್ರೆಸ್ ಬಂದರೆ ಉಪಯೋಗ. ಈ ಸಿದ್ದರಾಮಯ್ಯ ನೋಡು, ಫ್ರೀ ಅಕ್ಕಿ ಮಾಡಿದ್ರು, ಅದು ಅಕ್ಕಿ ಕೊಡ್ತಾ ಇದ್ದಾರೆ, ಗ್ಯಾರಂಟಿಗಳು ಅಭಿವೃದ್ಧಿ ಆಗ್ಯಾವೆ, ಹೌದಾ?
ಗ್ಯಾರಂಟಿಗಳನ್ನೆಲ್ಲ
ಮತ್ತು ಅದಕ್ಕಿಂತ ಇನ್ನೇನು ಬೇಕು? ಕಾಂಗ್ರೆಸ್ ಬೇಕು.
ಹಾಂ, ಮಂದೆಲ್ಲ
ಕಾಂಗ್ರೆಸ್.
ಕಾಂಗ್ರೆಸ್.
ಹೊಸ್ತಲ್ರ.
ನಿಮ್ಮ ಹೆಸರು?
ಮಂಜಣ್ಣ.
ಮಂಜಣ್ಣ, ಮಂಜಣ್ಣ ರೀ.
ಮಾತಾಡಿ ನೀವು. ನೀವೇನು ಮೆಂಬರಾ?
ಎಲ್ಲ ಸರ್, ನಾವು ಸಣ್ಣ
ನಿಮ್ಮ ಹೆಸರು ರೀ? ಹೇಳಿ.
ಸಣ್ಣ ಅಂತಂದು
ಸಣ್ಣವ್ರ. ನೀವು ಯಾವ ಪಕ್ಷಕ್ಕೆ ಮತ ಹಾಕ್ಲಿಕ್ಕೆ ಇಷ್ಟಪಡ್ತೀರಿ?
ನಾವು ಇದಕ್ಕೆ ಹಾಕ್ಬೇಕ್ರಿ, ನಾವು ತುಕಾರಾಮ್ ಮಾಡ್ಬೇಕಂತಂದು ಇದೀವಿ. ನಾವು ಮೊದಲೆಲ್ಲ ರಾಮುಲು ಸರ್ ಎಲ್ಲರೂ ಚೆನ್ನಾಗೇನೆ.
ಯಾಕೆ ರಾಮುಲು ಸರ್ ಬೇಡ್ರೆ? ಹಾಂ
ನಾವು ಈ ಸಾರಿ ಎಲ್ಲ ಹೋದ ಸಾರೆಲ್ಲ ರಾಮುಲು ಸರ್ಗೆ ಮಾಡ್ತೀವಿ, ಎಲ್ಲ ಮೊದಲು ಮಾಡ್ತಿದ್ವಿ. ಈ ಸಾರಿ ನಾವು MLA ಸರ್ಲಿಂದ ನಾವು ಈ ಕಾಲ 5 ವರ್ಷದಿಂದ, ಇವಾಗ 5 ವರ್ಷ MLA sir ಇದ್ದಾರೆ.
ಹಾಂ
ನಮ್ಮ ಶ್ರೀನಿವಾಸ್ ಕಡೆಯಿಂದ ನಮ್ಮ ಶ್ರೀನಿವಾಸ್ ಸಂಬಂಧಿಕರು ನಾವೇನಿದ್ದರು ಅವರೇ ಮಾಡಬೇಕಂತ ನಾವು ಶ್ರೀನಿವಾಸ್ ಬಂದು ಎಲ್ಲ ಹೇಳ್ತಾರೆ ರೀ.
ಹಾಂ
ನಮಗೆಲ್ಲ ನೀವು ಕೋಪಸ್ ಕೊಟ್ಟು ನಾವು ಕಾಂಗ್ರೆಸ್ಗೆ ಮಾಡಿರಿ, ಇನ್ನು 4 ವರ್ಷ ನಾವು MLA 5 ವರ್ಷ ಇರ್ತೀವಿ, ನಿಮ್ಗೆ ಏನು ಬೇಕಾದರೂ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತೀವಿ, ಎಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಭಿವೃದ್ಧಿ ಕೆಲಸಗಳು.
ಅಭಿವೃದ್ಧಿ ಕೆಲಸಗಳು ನಾವು ಬೇಕಾದಂಗೆ ಏನೇನೋ ನಿಮಗೆಲ್ಲ ವ್ಯವಸ್ಥೆ ಮಾಡ್ತೇವೆ
ಯಾಕೆ ಈಗ ಮೋದಿಯವರು ಸಾಕಷ್ಟು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂತಂದು ಎಲ್ಲ ರಾಜ್ಯದಲ್ಲಿ ದೇಶದಲ್ಲೆಲ್ಲ ಹೇಳ್ತಾ ಇದ್ದಾರೆ.
ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಅವ್ರು ಮಾಡ್ತಾರೆ ಅಂದ್ರೆ ನಾವು ಇವಾಗ ಆಲ್ರೆಡಿ MLA ಇದ್ದಾರೆ, ಮೊದಲೆಲ್ಲ ಮೋದಿಗೆ ಮಾಡ್ತಾರೆ, ಎಲ್ಲ ಮಾಡಿದ್ದಾರೆ ಅವರು, ಇವರು ಮಾಡ್ತಾರೆ, ಇವರು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇವಾಗೆಲ್ಲ ಗ್ಯಾರಂಟಿಗಳೆಲ್ಲ ಕೊಡ್ತಾರೆ, ಗ್ಯಾರಂಟಿಗಳೆಲ್ಲ ಭಾಳ ಇದೇನು ಹೆಣ್ಮಕ್ಳೆಲ್ಲ ಇದೆಲ್ಲ ಮಾಡಬೇಕು, ನಾವು ಕಾಂಗ್ರೆಸ್ಗೆ ಮಾಡ್ಬೇಕಂತಂದೇ ಮಾಡಿರೋದು.
ನಮ್ಮ ಪಾಪಣ್ಣ.
ಪಾಪಣ್ಣರೇ, ಇವತ್ತು ಯಾವ ಪಕ್ಷ ದೇಶದಲ್ಲಿ ಮತ್ತು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಬಂದ್ರೆ ಸೂಕ್ತ?
ಯಾವ ಪಕ್ಷ ಯಾವ್ದು ಅಂದ್ಕೊಂಡಿಲ್ರಿ ನಾವು.
ಹಾಂ,
ತುಕಾರಾಮು ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡ್ಯಾರೆ, ಅವ್ರಿಗೆ ಮಾಡ್ಬೇಕಂತ.
ಈ ಸರಿ ಏನು ಹಂಗಾದ್ರೆ ರಾಮುಲುಗ್ ಮಾಡಲ್ಲ, ಕಾಂಗ್ರೆಸ್ನೇ ಮಾಡ್ಬೇಕಂತ.
ಇಲ್ಲ.
ವೈರಿಂಗ್ ಮಾಡಿ ಮೀಟ್ರ್ ಇಲ್ಲ.
ಇಲ್ಲ, ಅಲ್ಲಿ ಕಂಪ್ಳಿಗೆ ಮಾಡಿದನ್ರಿ ತುಕಾರಾಮು.
ಹೆಲ್ಪ್ ಮಾಡ್ಯಾರ ಸಣ್ಣ.
ಅವಾಗ ಚೀಟಿ ಹಾಕ್ಸ್ಬೇಕಾದ್ರೆ
ಯಜಮಾನ್ರೆ, ನಿಮ್ಮ ಹೆಸರು?
ನಾರಾಯಣ.
ನಾರಾಯಣ.
ಅದು ಕೆಳಗೆ ಬಿದ್ದು ಮನೆ ಕೆಲಸದ
ನಾರಾಯಣ, ಇವತ್ತು ಯಾವ ಪಕ್ಷ ಬಂದರೆ ನಿಮಗೆ ಚೆನ್ನಾಗಿ?
ನಮಗೆ ಆ ಪಕ್ಷ ಅಂಬೋದು ನಮ್ಗೇನಿಲ್ಲ.
ಹಾಂ,
ನಮ್ಗೊಂದು ಸ್ವಲ್ಪ ತುಕಾರಾಮ್ ಅನುಕೂಲ.
ತುಕಾರಾಮ್. ಯಾಕೆ ಶ್ರೀರಾಮುಲು ಬೇಡ ಅಂತೀರಾ ಈ ಸರಿ?
ಏನೋ ನಾವು ನೋಡಿಲ್ಲ ಸರ್.
ಏನು ಹೆಲ್ಪ್ ಮಾಡಿಲ್ರಿ? ಎಷ್ಟು ಸಲ ಗೆಲ್ಸಿದ್ವಿ ನಾವು.
ಎರಡು ಸಲ ಗೆಲ್ಸಿದ್ವಿ ಅವ್ರು ಶ್ರೀರಾಮುಲು, ರಾಮಲೇ ಮಾಡಿದ ನಮಗೆ ಏನು ಮಾಡಿ
ನಾವು ಮೊದಲಿಂದ ಗೆಲ್ಸಿದ್ದು ಅದಕ್ಕೆ ಅದನ್ನ ನಾನು ಹೇಳ್ತೀನಿ.
ಹೌದು.
ಅವನೇನು ಕೆಲಸ.
ಒಬ್ಬ ಮನುಷ್ಯ ಒಂದು ಸರಿ ಮಾಡ್ಕೊಂಡು.
ರಮಣರೇ, ಈಗ ಯಾವ ಪಕ್ಷ ಬಂದರೆ ನಿಮಗೆ ಒಳ್ಳೇದಾಗುತ್ತೆ?
ನಮ್ಮ ಕಾಂಗ್ರೆಸ್ ನಮ್ಗೆ ಅಭಿವೃದ್ಧಿ.
ಕಾಂಗ್ರೆಸ್ ಬಂದರೆ.
ಹೌದು.
ಯಾಕೆ BJP ಯಾಕೆ ಬೇಡ?
JPಯಿಂದ ಏನು ಉಪಯೋಗ ಇಲ್ಲಲ್ಲ.
ಹೌದು.
ಏನು ಅದರಲ್ಲಿ ಏನು ಉಪಯೋಗ ಇಲ್ಲ.
ಅವ್ರೇನು ರೈತರಿಗೆ ಸಹಾಯ ಮಾಡ್ಯಾರೆ?
ಕಾಂಗ್ರೆಸ್ ಸಹಾಯ ಮಾಡಿದ್ದಾರೆ ರೈತರಿಗೆ ಯಾರು ಏನು ಸಹಾಯ ಮಾಡಿದ್ದಾರೆ?
ರೈತರು ಸಾಲ ಏನನ್ನ ಮನ್ನಾ ಮಾಡ್ಯಾರೆ?
ಯಾವುದಿಲ್ಲ.
ಅಲ್ಲ, ಕಾಂಗ್ರೆಸ್ ಅನ್ನಾಗಲಿ, BJP ಅನ್ನಾಗಲಿ, JDS ಅನ್ನಾಗಲಿ, ಸರ್ಕಾರದಿಂದ ಯಾರಿಗೇನು ಉಪಯೋಗ ಇಲ್ಲ.
ಇವಾಗ ಬರಗಾಲ ಇವತ್ತು
ಏನು ಓಟ್ ಐತೆ ಓಟ್ ಹಾಕ್ಬೇಕಂಬುದು ನಮ್ಮ ಅಭಿಮಾನ ಅಷ್ಟೇ.
ಉಪಯೋಗ ಇಲ್ಲ.
ಓಟ್ ಯಾರಿಗೆ ಬೇಕು ಅವ್ರಿಗೆ ಕಾಂಗ್ರೆಸ್ನ ಓಟು ನಮ್ಮಲ್ಲಿ ಇವತ್ತಿಗೆ.
ಕಾಂಗ್ರೆಸ್ಗೆ. Thank you. ಯಜಮಾನ್ರೆ, ನಿಮಗೆ ನಿಮ್ಮ ಹೆಸರು?
ಬೋರಯ್ಯ.
ಬೋರಯ್ಯ. ಯಜಮಾನ್ರೆ, ನಿಮಗೆ ಯಾವ ಪಕ್ಷ ಬಂದರೆ ನಿಮಗೆ ಸೂಕ್ತ?
ಕಾಂಗ್ರೆಸ್ಸೇ ಬಿಡ್ರಿ, ಕಾಂಗ್ರೆಸ್ಸೇ ಮೇಲು ನಮ್ಗೆ.
ಯಾಕೆ BJP ಯಾಕೆ ಬೇಡ?
BJP ಏನು ನಮ್ಗೆ ಸಹಕಾರ ಮಾಡಿಲ್ಲ.
ಸಹಕಾರ ಮಾಡಿ ಕಾಂಗ್ರೆಸ್ ಎಲ್ಲ ರೀತಿ.
ಹಾಂ, ರೈತರಿಗೆ ಈ ವರ್ಷ ಬೆಳೆನೇ ಇಲ್ಲ.
ಹಾಂ ಹಾಂ.
ಅವ್ರು ಏನನ್ನ ಸಹಾಯ ಮಾಡಿದ್ರೆ ರೈತರಿಗೆ ಅವರು ಯಾರೋ ತಿಂದು ಹಾಕಿದಿರಿ ನೋಡಿ, ನಿಮ್ಮಂಥ ನೌಕರಸ್ಥರಿಗೆ, ಲಿಂಗಾಯತರಿಗೆ ಅವರೇ ಸಹಾಯ ಮಾಡ್ಯಾರ.
ನಾವು ಅವಾಗ ಕೆಂಪು ಜೋಳ ತಿಂದು ಸಾಕಿದ್ದೇವೆ.
ಅಂದರೆ ದೀನದಲಿತರಿಗೆ, SC STಗಳಿಗೆ ಕಾಂಗ್ರೆಸ್ನೇ ಒಳ್ಳೇದಂತ.
ಇಲ್ಲ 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 ಇಲ್ಲ. ಹೌದೌದು, ಅದೇ ಒಳ್ಳೇದು.
ಕೂಡ್ಲಿಗಿ ತಾಲೂಕಿನ ಕಡೇ ಭಾಗದ ಹಳ್ಳಿಯಾದಂತಹ ಕರ್ನಾರಟಿ, ಎಂ ಕರ್ನಾರಟಿಗೆ ಇವತ್ತು ನಾವು ಬಂದಿದ್ದೀವಿ. ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ಇಲ್ಲಿನ ಸಾಮಾನ್ಯ ಜನರು ಯಾವ ಪಕ್ಷದ ಕಡೆ, ಯಾವ ಪಕ್ಷ ಬಂದರೆ ಅಭಿವೃದ್ಧಿ ಆಗುತ್ತೆ ಅನ್ನೋದ್ರ ಬಗ್ಗೆ ಅವ್ರ ಮೂಲಕ ತಿಳಿಯೋಣ. ಯಜಮಾನ್ರೆ, ತಮ್ಮ ಹೆಸರು?
ಬೋರಣ್ಣ. ಓ, ಅಲ್ಲಿ ಕೊಡು, ಅಲ್ಲಿ
ಬೋರಣ್ಣ ಅಂತ.
ಮಾತಾಡಪ್ಪ ನೀನು.
ಏ ಇಲ್ಲ ಇಲ್ಲ, ನೀವು ಮಾತಾಡಿ.
ಇಲ್ಲ, ಅಲ್ಲಿ ಕೊಡು.
ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ, ಯಾವ್ದಕ್ಕನೇ ಹೇಳ್ರಿ ನೀವು, ನಿಮಗೆ ಇಷ್ಟ ಬಂದ್ರೆ ಯಾವ ಪಕ್ಷ ಬಂದರೆ ನಿಮಗೆ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ?
ನಾವು ಇದನ್ನ ಬಿಟ್ಟು ಹೋಗಲ್ರಿ ಈ ವಯಸ್ಸಿಗೆ. ನಾವು ಕಾಂಗ್ರೆಸ್ ಬಿಟ್ಟು ಹೋಗಲ್ರಿ,
ಹೌದಾ? ಯಾಕೆ BJP ಯಾಕೆ ಬೇಡ?
ಇದ್ರಾಗ ಬಂದಿರೋದು.
ಕಾಂಗ್ರೆಸ್ಸಲ್ಲೇ. ಹಾಂ ಹಾಂ ಹಾಂ.
ಅದನ್ನ ಬಿಟ್ಟು ನಾವು ಯಾಕೂ ಹೋಗಲ್ಲ.
ಕಾಂಗ್ರೆಸ್ನಿಂದ ಏನೇನು ಅಭಿವೃದ್ಧಿ ಹೊಂದಿದೆ?
ಯಾವ್ದನ ಹಾಕಲೇ ಬಿಡಲಿ, ನಾವು ಅದ್ರಾಗ ಬಂದಿರೋದು.
ಯಾವ ಪಕ್ಷಕ್ಕೆ ಮತ ಹಾಕಕ್ಕೆ? ಕಾಂಗ್ರೆಸ್. ಯಾಕಣ್ಣ BJPಗೆ ಹಾಕಾಗಲ್ಲ?
ನಮ್ಮದು ಪರ್ಯಾಯ ನಾವು ಕಾಂಗ್ರೆಸ್.
ಮೊದಲಿಂದನೂ ಕಾಂಗ್ರೆಸ್, ಈಗಲೂ ಕಾಂಗ್ರೆಸ್. ತುಕಾರಾಮ್ ಯಜಮಾನ್ರೆ, ನಿಮ್ಮ ಹೆಸರು?